ಪ್ರವಾಸೋದ್ಯಮದ ನೆಪದಲ್ಲಿ ಹೋಗಿರ್ತಕ್ಕಂಥ ಪ್ರವಾಸಿಗರ ಮೇಲೆ, ಶ್ರೀಸಾಮಾನ್ಯರ ಮೇಲೆ ಏನು ಪಾಕಿಸ್ತಾನದಿಂದ ಭಯೋತ್ಪಾದಕರು ಬಂದು ದಾಳಿಯನ್ನು ಮಾಡಿ ಅಮಾನುಷವಾಗಿರ್ತಕ್ಕಂಥ ಹತ್ಯೆ ಮಾಡಿದರು. ಅದಕ್ಕೆ ಸಮರ್ಥವಾಗಿರ್ತಕ್ಕಂಥ ಉತ್ತರವನ್ನು ಕೊಡುವಂಥ ಕೆಲಸ ಇವತ್ತು ಈ ದೇಶದ ಪ್ರಧಾನಮಂತ್ರಿ ಮತ್ತು ಸೈನಿಕರಿಂದ ಆಗಿದೆ. ಪ್ರಧಾನಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ಈ ದೇಶದ ಜನ ಏನು ಕಾಯ್ತಾ ಇದ್ರೋ ಆ ರೀತಿಯ ಉತ್ತರವನ್ನು ಕೊಡುವಂಥ ಕೆಲಸ ಕಾರ್ಯಗಳು ನಡೆದಿದ್ದಾವೆ. ಪಾಪಿ ಪಾಕಿಸ್ತಾನದ ಕೊಡ ತುಂಬ ಪಾಪದ ಕೊಡ ತುಂಬಿದೆ ಅಂತ ಅನಿಸ್ತದೆ. ನಿರಂತರವಾಗಿರ್ತಕ್ಕಂಥ ಕಳೆದ ಎಪ್ಪತ್ತೈದು ವರ್ಷಗಳಲ್ಲೂ ಉಗ್ರರನ್ನು ಸಾಕಿ ನಮ್ಮ ದೇಶದ ಮೇಲೆ ಚೂ ಬಿಡ್ತಕ್ಕಂಥ ಕೆಲಸವನ್ನು ಮಾಡಿತ್ತು. ಇವತ್ತು ಅದಕ್ಕೆ ಸಮರ್ಥವಾಗಿ ಉತ್ತರವನ್ನು ಕೊಟ್ಟು ಉಗ್ರರ ಡೇರೆಗಳನ್ನು ನಾಶ ಮಾಡತಕ್ಕಂಥ, ಅವರನ್ನು ಹುಡುಕಿ ಹೊಡೆತಕ್ಕಂಥ ಕೆಲಸವನ್ನು ಭಾರತ ಮಾಡಿದೆ. ಹಾಗಾಗಿ ಇವತ್ತು ಭಾರತದ ಉತ್ತರದಿಂದ ಪಾಕಿಸ್ತಾನಕ್ಕೆ ಪಾಠ ಬರಬೇಕಿತ್ತು, ಆದರೆ ಇನ್ನೂ ಪಾಠ ಕಲಿತಾಗಿಲ್ಲ. ಆದರೆ ಇವತ್ತು ನಮ್ಮ ಸೈನ್ಯ, ನಮ್ಮ ಸೈನಿಕರು ನಿರಂತರವಾಗಿರ್ತಕ್ಕಂಥ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಭಾರತ ಇಡೀ ದೇಶದ ಜನ ಒಂದು ರೀತಿಯ ವಿಜಯೋತ್ಸವದಲ್ಲಿದ್ದಾರೆ. ಯಾಕಂದರೆ ಆನಂದ ಆಗಿದೆ. ಯಾಕಂದರೆ ಈ ರೀತಿಯ ಅಮಾನುಷವಾಗಿರ್ತಕ್ಕಂಥ ಶ್ರೀಸಾಮಾನ್ಯನನ್ನು ಕೊಲ್ಲತಕ್ಕಂಥ, ಬೇಟೆ ಮಾಡ್ತಕ್ಕಂಥ ಕೆಲಸ ಇದು ನಿಲ್ಲಬೇಕು, ಪಾಕಿಸ್ತಾನಕ್ಕೆ ಉತ್ತರ ಆಗಬೇಕು ಅಂತ ಹೇಳುವಂಥದ್ದು ಇವತ್ತು ಉತ್ತರ ಕೊಡುವಂಥ ಕೆಲಸ ಕಾರ್ಯಗಳಾಗಿದೆ.
ನಮ್ಮ ಕೆಲವೊಂದು ಭಾಗಗಳಿಗೂ ಮಾಡುವಂಥ ಪ್ರಯತ್ನ ಮಾಡಿದೆ.
ಇವತ್ತು ಪ್ರತಿ ದಾಳಿ ಮಾಡ್ತಕ್ಕಂಥ ಕೆಲಸವನ್ನು ಕೊಟ್ಟಿ ಮಾಡಿದ್ದಾರೆ. ಆದರೆ ನಮ್ಮ ಸೈನಿಕರು ಬಹಳ ಸಮರ್ಥವಾಗಿ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ನಾವು ಮಾಡಿರ್ತಕ್ಕಂಥದ್ದು, ಅವರು ಮಾಡಿರ್ತಕ್ಕಂಥ ಕಾರ್ಯಕ್ಕೆ ಕೇವಲ ಡೇರೆಗಳಿಗೆ, ಉಗ್ರವಾದಿಗಳ ಡೇರೆಯನ್ನು ಹುಡುಕಿ ಹೊಡೆದಿರ್ತಕ್ಕಂಥದ್ದು. ಯಾವುದೇ ಶ್ರೀಸಾಮಾನ್ಯನ ಮೇಲೆ ಪಾಕಿಸ್ತಾನದಲ್ಲಿ ಮಾಡಿರಲಿಲ್ಲ. ಆದರೆ ಪಾಕಿಸ್ತಾನ ಅದರ ಬುದ್ಧಿಯನ್ನು ಬಿಟ್ಟಿಲ್ಲ. ಇವತ್ತು ನಮ್ಮ ಮತ್ತೆ ನಮ್ಮ ಸಾಮಾನ್ಯ ಜನರ ಮೇಲೆ ದಾಳಿಯನ್ನು ಮಾಡತಕ್ಕಂಥ ಕೆಲಸವನ್ನು ಮಾಡಿದೆ. ಆದರೆ ಅದೆಲ್ಲವನ್ನು ನಿಗ್ರಹಿಸುವ ಕೆಲಸವನ್ನು ನಮ್ಮ ಸೇನೆ ಮಾಡಿದೆ. ಇವತ್ತು ಅವರಲ್ಲಿಂದ ಬರ್ತಕ್ಕಂಥ ಶೆಲ್ಗಳಿರ್ಬೋದು, ಫೈಟರ್ಗಳಿರ್ಬೋದು, ಡ್ರೋನ್ ಇರ್ಬೋದು, ಅದೆಲ್ಲವನ್ನು ನಾಶ ಮಾಡ್ತಕ್ಕಂಥ ಕೆಲಸವನ್ನು ಸಮರ್ಥವಾಗಿ ನಮ್ಮ ಸೈನಿಕರು ಉತ್ತರವನ್ನು ಕೊಟ್ಟಿದ್ದಾರೆ. ಮತ್ತು ಭಾರತದ ಸೈನಿಕರು ಸಮರ್ಥರಿದ್ದಾರೆ, ನಮ್ಮ ಸೇನೆ ಸಮರ್ಥ ಇದೆ. ಪಾಕಿಸ್ತಾನಕ್ಕೆ ಈ ಬಾರಿ ಪೂರ್ಣವಾಗಿರ್ತಕ್ಕಂಥ ಬುದ್ಧಿಯನ್ನು ಕಲಿಸುವುದಕ್ಕೆ ನಮ್ಮ ಸೈನ್ಯವು ರೆಡಿಯಾಗಿದೆ, ನಮ್ಮ ಸರ್ಕಾರವು ರೆಡಿಯಾಗಿದೆ, ಪ್ರಧಾನಮಂತ್ರಿಗಳು ನಿಶ್ಚಯವನ್ನು ಮಾಡಿದ್ದಾರೆ.
ಈಗ ವಿಶ್ವದ ಎರಡು ರಾಷ್ಟ್ರ ಬಿಟ್ಟು ಮತ್ತೆಲ್ಲ ರಾಷ್ಟ್ರಗಳು ಭಾರತದ ಹಿಂದೆ ನಿಂತಿದೆ. ಇದರ ಹಿಂದಿರುವ.
ನೋಡಿ, ಇವತ್ತು ಭಾರತದ ಸಮರ್ಥವಾಗಿರ್ತಕ್ಕಂಥ ಶಕ್ತಿ ಎಲ್ರಿಗೂ ಗೊತ್ತಿದೆ. ಭಾರತದ ಶಕ್ತಿಯ ಪರಿಚಯ ಎಲ್ರಿಗಿದೆ ಒಂದು. ಎರಡನೇದು, ಉಗ್ರವಾದವನ್ನು ನಮ್ಮ ದೇಶಕ್ಕೆ ನಾವು ಹಿಂದೆ ಹೇಳ್ತಾ ಬಂದಿದ್ದೆವು, ಹಿಂದಿನಿಂದಲೇ ಹೇಳ್ತಾ ಬಂದಿದ್ದೆವು, ಪಾಕಿಸ್ತಾನ ಉಗ್ರವಾದವನ್ನು ಪೋಷಣೆ ಮಾಡ್ತಾ ಇದೆ, ಉಗ್ರವಾದವನ್ನು ಪೋಷಣೆ ಮಾಡ್ತಾ ಇದೆ, ಪೋಷಿಸ್ತಾ ಇದೆ. ಯಾವಾಗ ಅಮೇರಿಕದ ಮೇಲೆ ದಾಳಿ ಆಯಿತು, ಆಮೇಲೆ ಜಗತ್ತು ಒಪ್ಪಿತು. ಲಾಡೆನ್ ಮಾಡಿರ್ತಕ್ಕಂಥ ಆಕ್ರಮಣಕ್ಕೆ ಎಲ್ರಿಗೂ ಸ್ಪಷ್ಟ ಆಯಿತು, ಉಗ್ರವಾದ ಜಗತ್ತಿನಲ್ಲಿ ಕೇವಲ ಭಾರತಕ್ಕೆಲ್ಲ ಎಲ್ಲ ದೇಶ. ಹಾಗಾಗಿ ಇವತ್ತು ಉಗ್ರವಾದವನ್ನು ನಿಲ್ಲಿಸಬೇಕು ಅನ್ನತಕ್ಕಂಥದ್ದು ಎಲ್ಲ ದೇಶಗಳ ಆಸೆ ಆಗಿದೆ. ಉಗ್ರವಾದದ ಪೋಷಕ ಕೇಂದ್ರ ಯಾರು, ತಂದೆ ಯಾರು, ಪಿತೃ ಯಾರು ಅಂತ ಕೇಳಿದ್ರೆ ಅದು ಪಾಕಿಸ್ತಾನ. ಹಾಗಾಗಿ ಎಲ್ಲ ದೇಶಗಳು ಇವತ್ತು ಅನಿವಾರ್ಯವಾಗಿ ಭಾರತಕ್ಕೆ ಸಹಕಾರಿಯಾಗಿ ನಿಲ್ಲಬೇಕಾಗುತ್ತೆ. ನಿಲ್ಲ ಇದ್ದರೆ ಅವರಿಗೂ ಇದರ ಶಾಪ ತಟ್ಟುತ್ತೆ.